ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು ಸ್ಪೆಷಲ್ ಸಬ್ಬಕ್ಕಿ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದಂತ ನೋಡ್ಕೊಳ್ರಿ. ಸಬ್ಬಕ್ಕಿ ಮತ್ತು ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕತ್ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸೌತೆಕಾಯಿ. ಇದನ್ನ ಇವಾಗ ಹಸಿದು ಹಾಕಿ ಹಾಕೊಳ್ಳೋ ಬದಲು ನಾವು ಈ ರೀತಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಬೇಯಿಸಿ ಹಾಕೋದ್ರಿಂದ ಹಸಿ ವಾಸನೆ ಅನ್ನೋದು ಹೋಗುತ್ತೆ ಮತ್ತು ರೊಟ್ಟಿ ಅನ್ನೋದಷ್ಟು ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಇವಾಗ ನೋಡಿರಿ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಒಂದು ಚಿಟಿಕೆ ಆಗೋಷ್ಟು ಹಿಂಗೆ ಹಾಕ್ಕೊಂಡು ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು ಎಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ಈ ರೀತಿ ಹುರ್ಕೊಂಡು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತೆ ರೀ ರೊಟ್ಟಿ ಅಂತ ಸಾಫ್ಟಾಗಿ ಬರ್ತಾವೆ. ಕೊನೆಯದಾಗಿ ಸೌತೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನೀವು ಯಾವುದೇ ರೀತಿ ನೀರು ಜಾಸ್ತಿ ಹಾಕುವಂಥ ಅವಶ್ಯಕತೆಯೇ ಇರೋದಿಲ್ಲ, ಯಾಕಂದರೆ ಸೌತೆಕಾಯಲ್ಲೇ ಇರುತ್ತಲ್ಲ. ಹಾಗಾಗಿ ನೋಡಿರಿ, ಒಂದು ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಮನೆಯಲ್ಲಿ ಜನಗಳನ್ನ ನೋಡ್ಕೊಂಡು ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನಾನಿವಾಗ ಒಂದು ಮೂರಿಂದ ನಾಲ್ಕು ಜನಕ್ಕಾಗೋಷ್ಟು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಇವಾಗ ಇದಕ್ಕೆ ಒಂದು ಕಪ್ ಆಗೋಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಡು ತದನಂತರ ಹುರ್ಕೊಂಡಿರುವಂಥ ಎಲ್ಲ ಸಬ್ಬಕ್ಕಿ ಸೌತೆಕಾಯಿದು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನೀರು ಸ್ವಲ್ಪ ನೋಡಿ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಸೌತೆಕಾಯಲ್ಲೇ ನೀರಿರುತ್ತಲ್ಲ, ಹಾಗಾಗಿ ನೀರು ನಾ ಜಾಸ್ತಿ ಹಾಕ್ಕೊಂಡಿಲ್ಲ. ಈ ರೀತಿ ಇದನ್ನ ಕಲಸಿ ಒಂದು ಹತ್ತು ನಿಮಿಷ ಬಿಡಬೇಕು. ಸಬ್ಬಕ್ಕಿ ರೊಟ್ಟಿ ಅನ್ನೋದು ಅಷ್ಟು ಮಸ್ತ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತಾವೆ ರೀ. ಇದು ಇವಾಗ ಚೆನ್ನಾಗಿ ನೆನೆದೈತ್ರಿ, ಒಂದು ಹತ್ತು ನಿಮಿಷ ನೆನೆಸೀನಿ. ನೋಡಿರಿ, ಈ ರೀತಿ ರೊಟ್ಟೆ ಸ ರೊಟ್ಟೆ ತಟ್ಟ ಸೀಟ್ ಅಥವಾ ಆಗಲಿ ಎಣ್ಣೆ ಎಣ್ಣೆ ತಂದಿರ್ತಲ್ಲ ಆ ಸೀಟಿನ ಮೇಲಾದರೂ ಮಾಡ್ಬೋದು. ಇವಾಗ ರೊಟ್ಟೆ ತಟ್ಟೆ ಸೀಟ್ ಮೇಲೆ ನಾನು ತುಂಬ ನೀಟಾಗಿ ತೆಳುವಾಗಿ, ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ರೊಟ್ಟೆನ ತಟ್ಕೋಬೇಕಾಗುತ್ತೆ. ಈ ರೀತಿ ನಾನು ಜಾಸ್ತಿ ದಪ್ಪನೂ ಇಲ್ಲ, ಜಾಸ್ತಿ ತೆಳುವೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ರೊಟ್ಟೆನ ತಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ತವಾ ಮೇಲೆ ಎರಡು ಬದಿ ಎಣ್ಣೆ ಸವರಿ ಬೇಯಿಸ್ಕೋಬೇಕಾಗುತ್ತೆ. ಬೇಕಂದರೆ ಇದಕ್ಕೆ ನೀವು ಎಳ್ಳೂ ಹಚ್ಕೋಬೋದು, ಮೇಲ್ಗಡೆ ಎಳ್ಳು ಹಚ್ಕೋಬೋದು, ತುಂಬ ರುಚಿಯಾಗಿ ಬರುತ್ತೆ ಎಳ್ಳು ಹಾಕೋದ್ರಿಂದ. ಆದರೆ ನಾ ಎಳ್ಳು ಇರೋದೇ ಕಾರಣ ನಾ ಎಳ್ಳು ಹಾಕಿಲ್ಲ, ಬೇಕಂದರೆ ಎಳ್ಳು ಹಾಕ್ಕೋಬೋದು, ಬಿಳಿ ಎಳ್ಳು. ಇವಾಗ ಇದನ್ನ ಇದೇ ರೀತಿ ನಾನು ಎರಡನೇ ರೊಟ್ಟಿನೂ ತಟ್ಕೊತಾ ಇದ್ದೀನಿ. ಎಲ್ಲವೂ ಈ ರೀತಿ ನಾವು ಸಾಫ್ಟಾಗಿ ತೆಳುವಾಗಿ ರೊಟ್ಟಿ ಲಟ್ಟಿಸ್ಕೊಂಡು ಇದ್ರ ಜೊತೆ ಕಾಯಿ ಚಟ್ನಿ ಆಗಲಿ, ಟೊಮೊಟೊ ಚಟ್ನಿ ಆಗಲಿ, ಮೊಸರು ರೀತಿ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿ ರುಚಿಯಾದಂಥ ಸಬ್ಬಕ್ಕಿ ರೊಟ್ಟಿ ರೆಡಿ ಆಗುತ್ತೆ ರೀ. ನೋಡ್ಕೊಂಡ್ರಲ್ರಿ, ಎರಡು ಬದಿಯಲ್ಲಿ ಈ ರೀತಿ ನಾವು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಬೇಕಾಗುತ್ತೆ, ಯಾಕಂದರೆ ಹೈ ಪೇನ್ ಹೈ ಫ್ಲೇಮ್ ಇಟ್ಟರೆ ರೊಟ್ಟಿ ಚೆನ್ನಾಗಿ ಬೇಯೋದಿಲ್ಲ. ನೋಡಿದ್ರಲ್ಲ ರೊಟ್ಟಿ ಹೇಗೆ ಬಂತಂತ ಕಮೆಂಟ್ ಮಾಡಿ ಸ್ನೇಹಿತರೆ.